ಕೆಜಿಎನ್ ಟ್ರಸ್ಟ್ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ತಿಪಟೂರು ಗಾಂಧಿನಗರದ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಪಾಠ ಶಾಲೆ ಹಾಗೂ ಸರ್ಕಾರಿ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆಯ ಮಕ್ಕಳಿಗೆ ನೋಟ್ ಬುಕ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ವೆಂಕಟೇಶ್ ಸಾರ್, ಹಿರಿಯ ಪತ್ರಕರ್ತರಾದ ತಿಪಟೂರು ಕೃಷ್ಣ ರವರು, ಮೊಹಮ್ಮದ್ ದಸ್ತಗಿರ್ ರವರು, ಮೊಹಮ್ಮದ್ ಸೈಫುಲ್ಲಾ ರವರು, ಆತ್ಮೀಯ ಸ್ನೇಹಿತರಾದ ಶಾಹಿದ್, ಮಹೇಶ್, ಜಗದೀಶ್, ಶ್ರೀಕಾಂತ್ ಕೆಳಹಟ್ಟಿ, ಹರೀಶ್ ಹಾಗೂ ಶಾಬುದ್ದೀನ್ ಹಾಗೂ ಟ್ರಸ್ಟಿನ ಸದಸ್ಯರು ಮತ್ತು ಶಾಲಾ ಸಿಬ್ಬಂದಿ ಉಪಸ್ಥಿತರಿದ್ದರು. ಟ್ರಸ್ಟಿನ ಈ ಒಂದು ಸೇವೆಗೆ ಸದಾ ಪ್ರೋತ್ಸಾಹಿಸುತ್ತಿರುವ ಕಬ್ಜಿಕೆಯ ಸ್ನೇಹಿತರಾದ ಲೋಹಿತ್ ಮತ್ತು ಪ್ರಕಾಶ್ ರವರಿಗೆ ಹಾಗೂ ಆತ್ಮೀಯರು, ಹಿತೈಷಿಗಳು ಆದ ತುಮಕೂರಿನ ಹನುಮಂತಪುರ ಮಾರುತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದ ಡಾಕ್ಟರ್. ಗುರು ಮಂಜುನಾಥ ಸರ್ ರವರಿಗೆ ಟ್ರಸ್ಟ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೇ ಈ ಸಂದರ್ಭದಲ್ಲಿ ನಮ್ಮ ಶ್ರುತಿ ಮೆಲೋಡಿಸ್ ತಂಡದ ಮತ್ತು ಕೆಜಿಎನ್ ಟ್ರಸ್ಟ್ನ ಪ್ರೋತ್ಸಾಹಕರಾದ ಪತ್ರಕರ್ತರು ಆದ ಬಿ.ಟಿ. ಕುಮಾರ್ ರವರಿಗೆ ನೆನಪಿನ ಕಾಣಿಕೆಯನ್ನು ನೀಡಲಾಯಿತು. ಆಗಮಿಸಿದ್ದ ಎಲ್ಲಾ ಗಣ್ಯರಿಗೆ ಪತ್ರಕರ್ತ ಮಿತ್ರರಾದ ಮಂಜುರವರಿಗೆ ಧನ್ಯವಾದಗಳು.
Royalty free music.